ನಮಸ್ತೆ, tv twenty four news ವಾಹಿನಿಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಖಾನಾಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗುವ ಬಗ್ಗೆ ಎಂಎಲ್ಸಿ ಚನ್ನರಾಜು ಹಟ್ಟಿಹೊಳಿ ಏನಂದ್ರು ಗೊತ್ತಾ? ಹೌದು, Karnataka ಸರ್ಕಾರದ ವಿಧಾನ ಪರಿಷತ್ ಸದಸ್ಯರು ಆದ ಚನ್ನರಾಜು ಹಟ್ಟಿಹೊಳಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಮುಕ್ತವಾಗಿ ಸಂದರ್ಶನ ಮಾಡಿ ಟಿಪಿ ಜೆಡ್ಪಿ ಚುನಾವಣೆಗಳ ಸಿದ್ಧತೆ, ರಾಣಿ ಶುಗರ್ಸ್ ಸ್ಥಿತಿಗತಿ, ಡಿಕೆ ಶಿವಕುಮಾರ್ ಸಿಎಂ ಆಗುವುದು, ಖಾನಾಪುರದಿಂದ ಸ್ಪರ್ಧೆ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ವಿಶೇಷವಾಗಿ ತಾವು ಸಹ ಒಂದು ರೀತಿ ಆ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಿಮ್ಮ ಒಂದು ಆ, ಪಕ್ಷವನ್ನು ಅಧಿಕಾರಕ್ಕೆ ತಗೊಬರ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಯಾವ ರೀತಿ ಸಿದ್ಧತೆ ನಡೆದಿದೆ ಸರ್ ಈ ಕಡೆ ಭಾಗದಲ್ಲಿ ನಿಮ್ಮ ಕಾರ್ಯಕರ್ತಗಳಿಗೆ ಏನು?
ಈಗಾಗಲೇ ಡಿಲಿಮಿಟೇಷನ್ ಪ್ರಕ್ರಿಯೆ ಮುಗಿದಿದೆ. ಇನ್ನೇನಿದ್ರೂ ಕೂಡ ಮೂವತ್ತನೇ ತಾರೀಕಿನ ಒಳಗೆ, ಮೇ ಮೂವತ್ತನೇ ತಾರೀಕಿನ ಒಳಗಡೆ ಸರ್ಕಾರ ರಿಸರ್ವೇಷನನ್ನು ಫೈನಲ್ ಮಾಡಿ ಎಲೆಕ್ಷನ್ ಕಮಿಷನ್ಗೆ ಕೊಡಬೇಕು. ತದನಂತರ ಎಲೆಕ್ಷನ್ ಅನೌನ್ಸ್ ಆಗುತ್ತೆ. ಜಿಲ್ಲೆಯಲ್ಲಿ ಒಳ್ಳೆಯ ವಾತಾವರಣ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಲಕ್ಷ್ಮೀತಾ ಹೆಬ್ಬಾಳ್ಕರ್ ಇರ್ಬೋದು, ಇನ್ನುಳಿದಂಥ ಹಿರಿಯ ನಾಯಕರಾದಂಥ ಲಕ್ಷ್ಮಣ್ ಸವದಿ, ಅಶೋಕ್ ಪಟ್ಟಣು, ಮಾಂತೇಶ್ ಕೌಜಲಗಿ, ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ, ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದ್ವಿ. ಯಾವುದೇ ಪರಿಸ್ಥಿತಿಯಲ್ಲಿ ಈ ಸಾರಿ ಬೆಳಗಾವಿ ಜಿಲ್ಲಾ ಪಂಚಾಯಿತಿಯನ್ನು ಕಾಂಗ್ರೆಸ್ ತೆಕ್ಕೆಗೆ ನಾವು ತೆಗೆದುಕೊಂಡು ಬರಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ.
ಆ, ಇನ್ನೊಂದು ಇದಿದೆ, ವಿಶೇಷವಾಗಿ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಭಿಮಾನಿಗಳು, ವಿಶೇಷವಾಗಿ ನಿಮ್ಮ ಅಭಿಮಾನಿಗಳು, ತಾವು ಖಾನಾಪುರ ಒಂದು ರೀತಿಯ ಮಣ್ಣಿನ ಮಗ. ವಿಶೇಷವಾಗಿ ಒಂದು ಸುದ್ದಿ ಇದೆ ಸರ್, ಸಾಕಷ್ಟು ನಿಮ್ಮ ಅಭಿಮಾನಿಗಳ ಒತ್ತಾಯ ಏನಿದೆ ಅಂದ್ರೆ ಖಾನಾಪುರದಿಂದ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಚನ್ನರಾಜ್ ಹಟ್ಟಿಹೊಳಿ ಅವರು ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅಪೇಕ್ಷೆ ಇದೆ ಸರ್.
ನೋಡಿ, ಈಗಾಗಲೇ ನಾನು ಎಮ್ ಎಲ್ ಸಿ ಇದ್ದೀನಿ. ಎಮ್ ಎಲ್ ಸಿ ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲೆ ಎಮ್ ಎಲ್ ಸಿ ಅಂದ ತಕ್ಷಣ ಅತಿ ದೊಡ್ಡ ಮತಕ್ಷೇತ್ರ ಆಗ್ತೈತಿ, ಹದಿನೆಂಟು ಕಾನ್ಸ್ಟಿಟ್ಯೂನ್ಸಿ ಬರ್ತಾವು. ವಿಶೇಷವಾಗಿ ಖಾನಾಪುರ ತಾಲೂಕಿನ ಮಗ ಅಂದ ತಕ್ಷಣ ಇಲ್ಲೂ ಕೂಡ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದೀವಿ. ನಮ್ಮ ಮನೆಯಲ್ಲಿ ಒಬ್ಬ ಯುವ ನೇತಾರ ಇನ್ನೊಬ್ರು ಇದ್ದಾರೆ, ಮೃಣಾಲ್ ಹೆಬ್ಬಾಳ್ಕರ್, ಅವರು ಕೂಡ ಖಾನಾಪುರ ತಾಲೂಕಿನ ಮಗ. ಅವರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವರು ಕೂಡ ಒಳ್ಳೆಯ ಮತಗಳನ್ನು ತೆಗೆದುಕೊಳ್ಳುವ ಮೂಲಕ ಇವಾಗ ಎಲ್ಲರ ಒಂದು ಗೌರವ ಇರ್ಬೋದು, ಎಲ್ಲರ ಒಂದು ಏನಂತಾರಪ್ಪ ನಂಬಿಕೆಗೆ ಅವರು ಕೂಡ ಪಾತ್ರರಾಗಿದ್ದಾರೆ. ಅವರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ನೋಡೋಣ ಯಾವ ರೀತಿ ತಾಲೂಕಿನ ಜನ ಅಭಿಪ್ರಾಯ ಪಡ್ತಾರೆ, ನಮ್ಮ ಹೈಕಮಾಂಡ್ ಅಭಿಪ್ರಾಯ ಪಡ್ತತೆ, ನಮ್ಮ ರಾಜ್ಯ ಕಾಂಗ್ರೆಸ್ಸಿನ ಹಿರಿಯರು ಯಾವ ರೀತಿ ಅಭಿಪ್ರಾಯ ಪಡ್ತಾರೆ, ಜಿಲ್ಲಾ ಮುಖಂಡರು ಯಾವ ರೀತಿ ಅಭಿಪ್ರಾಯ ಪಡ್ತಾರೆ, ಮುಂದೆ ನೋಡೋಣ. ಇನ್ನೂ ಸಾಕಷ್ಟು ಸಮಯ ಇದೆ ಅದಕ್ಕೆ.
ಒಂದ್ ವೇಳೆ ಪಕ್ಷ ಸೂಚಿಸಿದ್ರೆ ವಿಶೇಷವಾಗಿ ತಾವು ಅಥವಾ ತಮ್ಮ ಅಳಿಯ ಆ, ಮೃಣಾಲ್ ಹೆಬ್ಬಾಳ್ಕರ್ ಅವರು ಏನಾದ್ರು ಸ್ಪರ್ಧೆ ಮಾಡಲಿಕ್ಕೆ?
ಅಲ್ಲ, ಅದಕ್ಕೆ ಇನ್ನೂ ಬಹಳ ಸಮಯ ಇದೆ.
ಹಾಂ ಸರ್.
ಇವಾಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತದೆ. ಈ ಭಾಗದಲ್ಲಿ ಡಿಫೀಟೆಡ್ ಕ್ಯಾಂಡಿಡೇಟ್ ಆದಂಥ ಅಂಜಲಿ ನಿಂಬಾಳ್ಕರ್ ಅವರು ಇದ್ದಾರೆ. ಇವಾಗ ಅವರು ಎ ಐ ಸಿ ಸೆಕ್ರೆಟರಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಖಾನಾಪುರ ಮತಕ್ಷೇತ್ರ ಇರ್ಬೋದು, ನಮ್ಮ ಬೆಳಗಾವಿ ತಾಲೂಕು ಇರ್ಬೋದು, ವಿಶೇಷವಾಗಿ ಜಿಲ್ಲೆಯಲ್ಲಿ ಯಾವ ರೀತಿ ನಾವು ಪರ್ಫಾರ್ಮೆನ್ಸ್ ಕೊಡ್ತೀವಿ ನೋಡಬೇಕಾಗತ್ತೆ.
ತದನಂತರ ಜಿಲ್ಲಾ ಮುಖಂಡರು ಹಿರಿಯರು ಸೇರಿಬಿಟ್ಟು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಆ ರೀತಿ ನಾವು ನಡ್ಕೊಳ್ತೀವಿ. ಈಗಾಗಲೇ ನಾನು ಹೇಳ್ಬೇಕಂತಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ವಿ. ತಾಲೂಕು ಇರ್ಬೋದು, ಬೆಳಗಾವಿ ತಾಲೂಕು ಇರ್ಬೋದು, ವಿಶೇಷವಾಗಿ ಖಾನಾಪುರ ತಾಲೂಕಿನಲ್ಲಿ ನಾವು ನಮ್ಮ ಒಂದು ಕರ್ತವ್ಯವನ್ನು ತಲೆಯಲ್ಲಿಟ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಮುಂದೆ ಇನ್ನು ಜನ ತೀರ್ಮಾನ ಮಾಡಬೇಕು, ಜನರು ಅಭಿಪ್ರಾಯ ಪಟ್ಟರೆ ಮುಂದೆ ವಿಚಾರ ಮಾಡೋಣ.
ಈ ಕಡೆ ಭಾಗದಲ್ಲಿ ಒಂದು ಮರುಭೂಮಿಲಿ ವಯಸ್ಸು ಆಗಿರ್ತಕ್ಕಂಥದ್ದು ಕಬ್ಬಿನ ರೈತರಿಗೆ ಸಾಕಷ್ಟು ಅನುಕೂಲ ಆಗಿರ್ತಕ್ಕಂಥದ್ದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ. ಒಂದು ಅಪೇಕ್ಷೆ ಇದೆ ಸರ್, ವಿಶೇಷವಾಗಿ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಂಥ ಪ್ರಬಲರು, ವಿಶೇಷವಾಗಿ ರೈತ ಪರ ಇರ್ತಕ್ಕಂಥವ್ರು, ಚಂದ್ರಜಟ್ಟಿಹೊಳಿ ರೈತ ಅಂತಕ್ಕಂಥ ಒಂದು ರೀತಿ ಒಳ್ಳೆ ರೈತ ಪರ ಇರ್ತಕ್ಕಂಥವ್ರು ಜವಾಬ್ದಾರಿ ಹೊರಬೇಕು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಹೇಳ್ಬಿಟ್ಟು ಒಂದು ಅಪೇಕ್ಷೆ ಇದೆ ಸರ್.
ನೋಡಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಬಗ್ಗೆ ಹೇಳ್ಬೇಕಂತಂದ್ರೆ ಈ ಭಾಗದ ರೈತರ ಒಂದು ಜೀವನಾಡಿ ಅದು. ನಾನು ಸುಮಾರು ಎರಡು ಸಾವಿರದ ಇಸ್ವಿಯಿಂದ ಅದನ್ನು ಹತ್ತ ಅತ್ಯಂತ ಹತ್ತಿರದಿಂದ ನೋಡ್ತಾ ಬಂದಿದ್ದೀನಿ. ನಮ್ಮ ದೊಡ್ಡಪ್ಪನೇ ಆ ಕಾರ್ಖಾನೆಯ ಸಂಸ್ಥಾಪಕ ಅಧ್ಯಕ್ಷರು ಕೂಡ ಆಗಿದ್ದರು. ಸುಮಾರು ವರ್ಷದಿಂದ ಅತಿ ಅತ್ಯಂತ ಹತ್ತಿರದಿಂದ ನೋಡ್ತಾ ಬಂದೀನಿ. ಈಗೀಗ ಒಂಚೂರು ಈ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿಗಳು ಎಲ್ಲ ಬರೋದ್ರಿಂದ ಅದು ಆಧುನಿಕ ರೀತಿಯಲ್ಲಿ ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂಚೂರು ಆಡಳಿತ ಕೂಡ ಸರಿ ಇಲ್ಲ, ಅಲ್ಲಿ ವ್ಯವಸ್ಥೆ ಕೂಡ ಸರಿ ಇಲ್ಲ. ಆದರೆ ಕೆಲವೊಂದು ವಿಚಾರಗಳನ್ನು ಮನದಲ್ಲಿಟ್ಕೊಂಡು, ಯಾಕಪ್ಪ ಅಂತಂದರೆ ಕಿತ್ತೂರು ಶಾಸಕರು ಅದಕ್ಕೆ ಬರ್ತಾರೆ, ನಮ್ಮ ಬೈಲಹೊಂಗಲ್ ಶಾಸಕರ ಅಭಿಪ್ರಾಯ ಕೂಡ ತೆಗೆದುಕೊಳ್ಬೇಕಾಕತಿ, ಇನ್ನುಳಿದಂತೆ ನಮ್ಮ ಖಾನಾಪುರ ಶಾಸಕರ ಅಭಿಪ್ರಾಯ ಕೂಡ ತೆಗೆದುಕೊಳ್ಬೇಕಾಗತ್ತೆ. ವಿಶೇಷವಾಗಿ ಎಲ್ಲರ ಅಭಿಪ್ರಾಯನ ತೆಗೆದುಕೊಂಡು ಮತ್ತು ವಿಶೇಷವಾಗಿ ಅಲ್ಲಿ ಕಾರ್ಮಿಕರು ಇನ್ನು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕಾರ್ಮಿಕ ಸಂಘಟನೆ ಇದೆ, ಕಾರ್ಮಿಕರು ಇರ್ಬೋದು ಮತ್ತು ವಿಶೇಷವಾಗಿ ಆ ಅಕ್ಕಪಕ್ಕದ ರೈತರು ಏನಲ್ಲಿ ಕಬ್ಬು ಹಚ್ತಾರೆ, ಅವರೆಲ್ಲ ಅಭಿಪ್ರಾಯ ತೆಗೆದುಕೊಂಡು ಮುಂಬರುವಂಥ ದಿನದಲ್ಲಿ ಆ ಕಾರ್ಖಾನೆಯ ಉಳಿವಿಗಾಗಿ ಮತ್ತು ರೈತರ ಒಳಿತಿಗಾಗಿ ಒಂದು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ಬೇಕಂತಿದೆ. ಇನ್ನುಳಿದಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು ಮತ್ತು ಇನ್ನುಳಿದಂಥ ಜಿಲ್ಲಾ ನಾಯಕರು ಯಾವ ರೀತಿ ಮಾರ್ಗದರ್ಶನ ನೀಡ್ತಾರೆ ಕಾದು ನೋಡೋಣ.
ಚುನಾವಣೆ ಬರ್ ಬರ್ತಾ ಇದೆ, ತಾವೇನಾದ್ರು ಒಂದು ಪ್ಯಾನಲ್ ಏನಾದ್ರು ಮಾಡ್ತೀರಾ ಅಂತ ಏನಾದ್ರು?
ಅಲ್ಲ, ಅದೇ ರೈತರು ಮುಂದೆ ಬರಬೇಕು, ರೈತರು ಮುಂದೆ ಬರಬೇಕು, ಕಾರ್ಮಿಕರು ಮುಂದೆ ಬರಬೇಕು. ಮುಂದೆ ಬಂದು ಅವ್ರೇನಾದರೂ ಅಪೇಕ್ಷೆ ಪಟ್ಟರೆ, ಮತ್ತು ವಿಶೇಷವಾಗಿ ನಾನು ಹೇಳ್ದೆ ಈಗಾಗಲೇ ಹೇಳ್ದಂಗೆ ಮೂರ್ನಾಲ್ಕು ಶಾಸಕರು ಆ ಕಾರ್ಖಾನೆ ವ್ಯಾಪ್ತಿಗೆ ಬರ್ತಾರೆ. ಅವರೆಲ್ಲರೂ ಒಂದು ವಿಚಾರ ಮಾಡಿಬಿಟ್ಟು ಕಾರ್ಖಾನೆ ಒಳಿತಿಗಾಗಿ ಮತ್ತು ರೈತರ ಹಿತಕ್ಕಾಗಿ ಏನಾದರೂ ಒಂದು ಪ್ಯಾನೆಲ್ ಮಾಡಿ ಮತ್ತು ಕಾರ್ಖಾನೆಯನ್ನು ಉಳಿಸೋಣ ಅಂತ ಏನಾದರೂ ಅಭಿಪ್ರಾಯ ಪಟ್ಟಿದ್ದೇ ಆದಲ್ಲಿ ವಿಚಾರ ಮಾಡೋಣ. ಬಟ್ ನನ್ನ ಅಭಿಪ್ರಾಯ ಎಲ್ಲರೂ ಜೊತೆಗೂಡಿ ಚರ್ಚೆ ಮಾಡಬೇಕು ಮತ್ತು ಎಲ್ಲರೂ ನನ್ನ ಒಬ್ಬನ ಡಿಸಿಷನಿಂದ ಆಗೋದಿಲ್ಲ ಅಥವಾ ಒಬ್ಬರ ಅಭಿಪ್ರಾಯದಿಂದ ಆಗೋದಿಲ್ಲ. ಎಲ್ಲರೂ ಮುಂದೆ ಬಂದು ಚರ್ಚೆ ಮಾಡಿ ಕಾರ್ಖಾನೆ ಒಳಿತಿಗಾಗಿ ಹೇಳಿದ್ದೇ ಆದಲ್ಲಿ ಪ್ಯಾನೆಲ್ ಮಾಡೋಣ.
ಇನ್ನೊಂದು ಇದಿದೆ ಸರ್, ವಿಶೇಷವಾಗಿ ನೆಕ್ಸ್ಟ್ ಒಂದು ರೀತಿ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೆ ಒಂದು ರೀತಿ ಸಾಕಷ್ಟು ಒಂದು ರೀತಿ ಖಾನಾಪುರ ಅಥವಾ ಬೆಳಗಾವಿ ಒಂದು ರೀತಿ ಗ್ರಾಮೀಣ ಅಥವಾ ಬೇರೆ ಯಾವ್ದಾದ್ರು ಕ್ಷೇತ್ರ ಏನಾದ್ರು
ನೋಡಿ, ಈಗಾಗಲೇ ಅವರು ನಮ್ಮ ಪಾರ್ಲಿಮೆಂಟ್ ಕ್ಯಾಂಡಿಡೇಟು ಮೃಣಾಲ್ ಹೆಬ್ಬಾಳ್ಕರ್ ಇನ್ನೂ ಯುವಕ ಇದ್ದಾನೆ, ಸಾಕಷ್ಟು ಅವರಿಗೆ ರಾಜಕೀಯ ಭವಿಷ್ಯ ಇದೆ. ಈಗಾಗಲೇ ನಾವು ಅವ್ರನ್ನ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಅಂತ ಚುನಾವಣೆಯಲ್ಲಿ ಕೂಡ ನಿಲ್ಲಿಸಿದ್ವಿ. ನಮಗೇನು ಆತುರ ಏನಿಲ್ಲ, ಜಿಲ್ಲಾ ನಾಯಕರಿದ್ದಾರೆ, ಎಲ್ಲರ ಜೊತೆ ಸಮಾಲೋಚನೆ ಮಾಡಿಕೊಂಡು ಮುಂಬರುವಂಥ ದಿನದಲ್ಲಿ ವಿಚಾರ ಮಾಡೋಣ. ಆದರೆ ಸದ್ಯಕ್ಕಾಗಿ ಯಾವುದೇ ನಮ್ಮ ಆ ರೀತಿ ಯಾವುದು ಪ್ಲ್ಯಾನ್ ಇಲ್ಲ. ಅವ್ನಿಗಿನ್ನೂ ಸಮಯ ಇದೆ, ಇನ್ನೂ ಬೆಳಿಬೇಕು ಅವನು. ನಾವು ಈಗಾಗಲೇ ಮನೆಯಲ್ಲಿ ಇಬ್ರು ಇದ್ದೀವಿ, ಅವ್ನಿಗೆ ಒಳ್ಳೆ ಮಾರ್ಗದರ್ಶನ ಮಾಡ್ತಾ ಇದ್ವಿ. ಮತ್ತು ಅವ್ನ ಜನರ ಜೊತೆನೂ ಒಂದು ಒಳ್ಳೆಯ ಒಡನಾಟಿದೆ. ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಈಗಾಗಲೇ ಅವನೇನು ಸೋತ್ ಮೇಲೆ ಏನು ಮನೆಯಲ್ಲಿ ಕೂತಿಲ್ಲ, ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ಮುಂಬರುವಂಥ ದಿನದಲ್ಲಿ ಏನು ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರು ಯಾವ ರೀತಿ ಜವಾಬ್ದಾರಿ ಕೊಡ್ತಾರೆ ಕಾದು ನೋಡೋಣ. ಕೊಟ್ಟಿದ್ದೇ ಆದಲ್ಲಿ ನಾವು ಯಾವತ್ತೂ ಪಕ್ಷ ಕೊಟ್ಟಂಥ ಜವಾಬ್ದಾರಿಯಿಂದ ಹಿಂದೆ ಸರಿದದ ಮಾತೇ ಇಲ್ಲ. ಕೊಟ್ಟಾಗ ವಿಚಾರ ಮಾಡೋಣ.
ನಿನ್ನೆ ತಾನೇ ಒಂದು ರೀತಿ ಜಾತಿ ಗಣತಿ ವರದಿ ಇದಾಗಿರ್ತಕ್ಕಂಥದ್ದು. ಆ, ವಿಶೇಷವಾಗಿ ಕೆಲವರು ನಿಮ್ಮ ಒಂದು ರೀತಿ ಪ- ಸ್ವಪಕ್ಷದಲ್ಲೇ ಸಾಕಷ್ಟು ಕೆಲವು ವಿರೋಧ ಇದೆಯಂತೆ ಇದಕ್ಕೆ.
ನೋಡಿ, ಆ ವಿಚಾರದಲ್ಲಿ ನಾನು ಮಾತಾಡೋದಿಲ್ಲ, ಮಾತಾಡ್ಲಿಕ್ಕೆ ತುಂಬಾ ಹಿರಿಯರಿದ್ದಾರೆ, ನಾನು ತುಂಬಾ ಚಿಕ್ಕವನು ಆ ವಿಚಾರದಲ್ಲಿ ಮಾತಾಡ್ಲಿಕ್ಕೆ. ಬಟ್ ಒಟ್ಟಾರೆ ಹೇಳ್ಬೇಕಂತಂದ್ರೆ ಅದು ಸರಿಯಾದ ಮಾಹಿತಿ ಇಲ್ಲ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಇನ್ನೂ ಅಧಿಕೃತವಾಗಿ ಯಾರೂ ಅದ್ರ ಬಗ್ಗೆ ಕಮೆಂಟ್ ಮಾಡಿಲ್ಲ. ಮಾಹಿತಿ ಸೋರಿಕೆ ಆಗಿದೆ ಅಂತ ಮಾಧ್ಯಮದಲ್ಲಿ ಬರ್ತಾ ಇರೋದನ್ನ ನಾನು ನೋಡಿದ್ದೀನಿ. ಬಟ್ ಅಧಿಕೃತವಾಗಿ ಯಾರೂ ಅದನ್ನ ದೃಢೀಕರಣ ಮಾಡಿಲ್ಲ. ಇದೇ ರೀತಿ ಒಂದು ಜಾತಿ ಸಮೀಕರಣ ಇದೆ ಅಂತ ಇನ್ನೂ ಯಾರೂ ದೃಢೀಕರಣ ಮಾಡಿಲ್ಲ. ಕಾದು ನೋಡೋಣ, ಅಧಿಕೃತವಾಗಿ ಸರ್ಕಾರದಿಂದ ಮಾಹಿತಿ ಬಂದಾಗ ಅದ್ರ ಮೇಲೆ ಕಮೆಂಟ್ ಮಾಡ್ತೀನಿ.
ಆ, ವಿಶೇಷವಾಗಿ ವಿ- ನಿಮ್ಮ ಒಂದು ರೀತಿ ಗಾಡ್ ಫಾದರ್, ವಿಶೇಷವಾಗಿ ರಾಜಕೀಯ ನಾಯಕರಂದ್ರೆ ಡಿ ಕೆ ಶಿವಕುಮಾರ್ ಸರ್. ಒಂದು ಅಪೇಕ್ಷೆ ಇದೆ ಸರ್, ಡಿ ಕೆ ಶಿವಕುಮಾರ್ ಅವ್ರನ್ನ ಒಂದು ರೀತಿ ಮುಖ್ಯಮಂತ್ರಿಯಾಗಿ ನೋಡೋದಕ್ಕೆ ನಿಮ್ಗೇನು ಆಸೆ ಇದೆ ಸರ್ ಈ ಸರ್ಕಾರದಲ್ಲಿ, ಈ ಒಂದು ಅವಧಿಯಲ್ಲಿ?
ನೋಡಿ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಹೇಳ್ಬೇಕಂತಂದ್ರೆ ನಾವು ಹತ್ತೊಂಬತ್ತು ನೂರ ತೊಂಬತ್ತರಿಂದ ನೋಡ್ಬೇಕು. ಯಾವ ರೀತಿ ಅವರು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇದುವರೆಗೆ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಎಸ್ ಎಂ ಕೃಷ್ಣ ಅವರ ಸರ್ಕಾರದಿಂದ ನಾವು ಅವರ ಕೆಲಸ ಕಾರ್ಯಗಳನ್ನ Karnataka ರಾಜ್ಯದಲ್ಲಿ ನೋಡ್ಬೋದು. ಕೊಟ್ಟಂತ ಯಾವುದೇ ಕೆಲಸ ಇರಲಿ, ಪಕ್ಷ ಕೊಟ್ಟಂತ, ಹೈಕಮಾಂಡ್ ಕೊಟ್ಟಂತ ಪ್ರತಿಯೊಂದು ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಸಾಹೇಬರ ಒಂದು ಚಾಣಾಕ್ಷ ನೀತಿ ಹಾಗೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ಮಾಸ್ ಲೀಡರ್ಶಿಪ್ ಎರಡೂ ಕೂಡ ವರ್ಕೌಟ್ ಆಗಿದೆ. ಇನ್ನು ಅವರು ಸಿ ಎಂ ಆಗೋ ವಿಚಾರ ಎಲ್ಲರೂ ಮನಸ್ಸಿನಲ್ಲಿದೆ, ನಾವು ಕೂಡ ಅಪೇಕ್ಷೆ ಪಡ್ತಾ ಇದ್ದೀವಿ. ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಆದರೆ ಅದಕ್ಕಾಗಿ ಒಂದು ನಮ್ಮ ಪಕ್ಷದಲ್ಲಿ ಒಂದು ನಿಯಮಗಳಿದ್ದಾವೆ. ಶಾಸಕಾಂಗ ಒಂದು ಪಕ್ಷ ಅಂತ ಇರ್ತೈತಿ, ಶಾಸಕಾಂಗ ಸಭೆ ಕರಿಬೇಕಾಗತ್ತೆ. ಈಗಾಗಲೇ ಮುಖ್ಯಮಂತ್ರಿಗಳಿದ್ದಾರೆ, ಆ ವಿಚಾರದಲ್ಲಿ ಮಾತಾಡೋದು ಸೂಕ್ತ ಅಲ್ಲ. ಹೈಕಮಾಂಡ್ ಅಂತಿದೆ, ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ಸರಿಯಾದ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ನನ್ಗೆ ವಿಶ್ವಾಸ ಇದೆ.
ಕೊನೆ ಪ್ರಶ್ನೆ ಸರ್, ತಾವು ಮಲಪ್ರಭಾ ನದಿ ಒಂದು ರೀತಿ ಆಸುಪಾಸಲ್ಲೇ ಒಂದು ರೀತಿ ಜನನ ಮಾಡಿದ್ರು. ವಿಶೇಷವಾಗಿ ಒಂದು ಸುದ್ದಿ ಇದೆ ಸರ್, ನೀರೆಲ್ಲ ಹರಿದೋಗ್ಬಿಟ್ಟು ಆ, ಮಲಪ್ರಭಾ ನದಿ ಇದರಲ್ಲಿ ನವಿಲ್ ತೀರ್ಥ ಹೊರಟೋಗುತ್ತೆ ಸರ್. ಈ ಕಡೆ ಭಾಗದಲ್ಲಿ ಸ್ವಲ್ಪ ಇದಾಗಬೇಕು ಅಂತ ಹೇಳ್ಬಿಟ್ಟು ಒಂದು ರೀತಿ ನೀರಾವರಿ, ಸಮಗ್ರ ನೀರಾವರಿ ವರ್ಷ ಪೂರ್ತಿ ಇದಿದೆ ಸರ್. ಹಾಗಾಗಿ ಏನಾದ್ರು ಈ ಕಡೆ ಭಾಗದಲ್ಲಿ ಒಂದು ರೀತಿ ನೀರಾವರಿಗೆ ಸಮಗ್ರ ನೀರಾವರಿ ಯೋಜನೆಗೆ ಏನಾದ್ರು ಪ್ಲಾನ್ ಇದೆಯಾ
ಮಲಪ್ರಭಾ ನದಿ ಚಿಕ್ಕಹಟ್ಟಿಹೊಳಿ ಗ್ರಾಮದಲ್ಲಿ ಹರಿದು ಹೋಗುತ್ತೆ. ತದನಂತರ ಬೈಲಹೊಂಗಲ್ ಭಾಗದಲ್ಲಿ, ಆಯ್ದ ಕಿತ್ತೂರು ಭಾಗಗಳಲ್ಲಿ, ನಂತರ ಸವದತ್ತಿ, ನಂತರ ನವಿಲು ತೀರ್ಥ ಮುಟ್ಟುತ್ತೆ. ಖಾನಾಪುರ ಕಣಕುಂಬಿಯಲ್ಲಿ ಅದರ ಜನನ. ಈ ಭಾಗದ ಜನರ ಸಾಕಷ್ಟು ದಿವಸದ ಬೇಡಿಕೆ ಇದೆ. ಮಲಪ್ರಭಾ ನದಿ ಹರಿದು ಹೋಗೋದ್ರಿಂದ ಕೆಲವೊಂದು ನೀರಾವರಿ ಯೋಜನೆಗಳಿಗೆ ಮಲಪ್ರಭಾ ನದಿಯಿಂದ ಆ ಯೋಜನೆಗಳ ಅನುಷ್ಠಾನ ಆಗಬೇಕಂತ ಸಾಕಷ್ಟು ಬೇಡಿಕೆಗಳಿದಾವೆ. ಮತ್ತು ಈ ಭಾಗದಲ್ಲಿ ಒಂದು ಪುರಾತನ ಬ್ರಿಡ್ಜ್ ಕೂಡ ಇದೆ, ಸಾಕಷ್ಟು ಶಿಥಿಲ ಸ್ಥಿತಿಯಲ್ಲಿದೆ. ಅದನ್ನು ಕೂಡ ನವೀಕರಣ ಮಾಡ್ಬೇಕಂತ ಈ ಭಾಗದ ಜನರು, ಈ ಸುತ್ತಮುತ್ತಲಿನ ಹಳ್ಳಿಯವರು, ವಿಶೇಷವಾಗಿ ಪಾರಿಶ್ವಾಡ, ಹಿರೇಮುನು, ಹಿರೇಹಟ್ಟಿಹೊಳಿ, ನಮ್ಮ ಚಿಕ್ಕಹಟ್ಟಿಹೊಳಿ ಇರ್ಬೋದು, ಗಂದಿಗವಾಡಿ, ಟಿಕ್ಕಿ ಭಾಗದ ಜನರ ಒಂದು ಬೇಡಿಕೆ ಇತ್ತು. ಅದನ್ನು ಇವಾಗಲೇ ಸರ್ಕಾರ ಮಟ್ಟದಲ್ಲಿ ನಾವು ಯಶಸ್ವಿಯಾಗಿ ಅದನ್ನು ಒಂದು ಅಪ್ರೂವಲ್ ತೆಗೆದುಕೊಂಡಿದ್ದೀವಿ. ಇನ್ನು ಕೆಲವು ದಿನಗಳಲ್ಲಿ ಅದನ್ನು ಒಂದು ಟೆಂಡರ್ ಕರೆಯುವ ಮೂಲಕ ಈಗ ಇರುವಂಥ ಏನು ಮಲಪ್ರಭಾ ನದಿಗೆ ಅಡ್ಡಲಾಗಿ ಚಿಕ್ಕಹಟ್ಟಿಹೊಳಿ ವೀರಭದ್ರೇಶ್ವರ ದೇವಸ್ಥಾನದ ಪಕ್ಕದಾಗಿರುವಂಥ ಬ್ರಿಡ್ಜನ್ನು ಒಂದು ಹೊಸದಾಗಿ ಬ್ರಿಡ್ಜ್ ನಿರ್ಮಾಣ ಮಾಡುವ ಕಾರ್ಯವನ್ನು ಮಾಡ್ತೀವಿ. ಅದರಿಂದ ಸಾಕಷ್ಟು ಈ ಜನರಿಗೆ ಅನುಕೂಲ ಆಗುತ್ತೆ. ಮಳೆಗಾಲದ ಸಮಯದಲ್ಲಿ ನೀರು ಹರಿದು ಹೋಗುತ್ತೆ. ತದನಂತರ ಗೇಟ್ ಹಾಕುವ ಮೂಲಕ ಏನು ನೀರು ನಿಲ್ಲುತ್ತೆ, ಅದರಿಂದ ಸ್ವಲ್ಪ ಮಟ್ಟಿಗೆ ಏನು ಸಾ ಜಾಸ್ತಿ ಆಗುತ್ತೆ ಅಂತ ಹೇಳಲ್ಲ, ಸ್ವಲ್ಪ ಮಟ್ಟಿಗೆ ನೀರಾವರಿಗೆ ಅದರಿಂದ ಉಪಯೋಗ ಆಗುತ್ತೆ ಅಂತ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ಇವಿಷ್ಟು ಅಟೋಷಕರೇ ಗೊತ್ತಾಯ್ತಲ್ಲ, ಮಾನ್ಯ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ ಶ್ರೀ ಚನ್ನರಾಜ್ ಅಣ್ಣ ಹಟ್ಟಿಹೊಳಿ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.